Hi friends, anarkali dress cutting ಮಾಡೋದು ಹೇಗೆ ಅಂತ ನೋಡೋಣ. ಈಸಿ ಮೆಥಡ್ನಲ್ಲೇ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ನೋಡಿ, ಇಲ್ಲಿ ಐದು ಮೀಟ್ರ್ ತೊಗೊಂಡಿದ್ದೀನಿ ನಾನು ಮೇನ್ ಬಟ್ಟೆ. ಒಂದು ಮೀಟ್ರು ಸಪ್ರೇಟಾಗಿ, ನಾಲ್ಕು ಮೀಟ್ರು ಅನಾರ್ಕಲಿಗೆ. ನೋಡಿ, ಎರಡು ಸಪ್ರೇಟಾಗೇ ಇದೆ, ಕಟ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಇದು ಮೇಲೆ ಟಾಪ್ಗೆ ಕಾಟನ್ದು. ನೋಡಿ, ಈ ಥರ ಮಡ್ಚ್ಕೊಳ್ಬೇಕು ಬಟ್ಟೆ, ವೇಸ್ಟ್ ಮಾಡ್ದಂಗೆ ನೋಡಿಕೊಂಡು. ನೋಡಿ, ಇಲ್ಲಿ ಹನ್ನೊಂದು ಇಂಚಿಗೆ ನಾನು ಈ ಥರ ಮಡ್ಚ್ಕೊಂಡು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕಟ್ ಮಾಡಿಬಿಡಬೇಕು, ನಮ್ಗೆ ಆವಾಗ ಈಸಿ ಆಗುತ್ತೆ. ನೋಡಿ, ಈ ಥರ ಫೋಲ್ಡ್ ಮಡ್ಚ್ಕೊಂಡು ನೋಡಿ, ಎಕ್ಸ್ಟ್ರಾ ಕ್ರಾಸ್ ಆಗಿರೋದೆಲ್ಲ ಕಟ್ ಮಾಡಿ ಈ ಥರ ತೆಗೆದ್ಬಿಡಬೇಕು. ನೀವು ಈ ಮೆಥಡ್ನಲ್ಲಿ ಕಟ್ ಮಾಡಿ ನೋಡಿ, ನಿಮಗೆ ಒಂದು ಚೂರು ಹೆಚ್ಚು ಕಡಿಮೆನೇ ಬರೋಲ್ಲ, ಅಷ್ಟು ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು ಅನಾರ್ಕಲಿ ಡ್ರೆಸ್ಸು. ಅಳತೆ ಸ್ವಲ್ಪ ಹೆಚ್ಚು ಕಮ್ಮಿ ಬರ್ಬೋದು ಅವ್ರವ್ರ ಅಳತೆ ಪ್ರಕಾರ. ಈ ಮೆಥಡ್ನಲ್ಲಿ ನೀವು ಕಟ್ ಮಾಡಿ ನೋಡಿ, ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ನೋಡಿ, ಇಲ್ಲಿ ಉದ್ದ ಹದಿನಾಲ್ಕು ಬೇಕು, ಒಂದು ಇಂಚು ಎಕ್ಸ್ಟ್ರಾ ಹದಿನೈದಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈಸಿಯಾಗೆ ಕಲ್ತ್ಕೊಳ್ಬೋದು ಹೊಸ್ದಾಗಿ ಕಲಿಯೋರೆಲ್ಲ. ನೋಡಿ, ಒಂದು ಗೆರೆ ಹಾಕ್ಕೊಳ್ಬೇಕು. ನೋಡಿ, ಈಗ ನಾನು ಎಂಟಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ಅಳತೆ ಬ್ಲೌಸಿಂದ ಮಾರ್ಕ್ ಮಾಡ್ತೀರಾ ಅಂದರೆ ಎರಡು ಇಂಚಷ್ಟು ಎಕ್ಸ್ಟ್ರಾ ತಗೊಳ್ಳಿ. ನೋಡಿ, ಮಾರ್ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡಿ, ಡಾಟ್ಗೆ ಒಂದು ಇಂಚಷ್ಟು ಮಾರ್ಕ್ ಮಾಡಿದ್ದೀನಿ. ಎಕ್ಸ್ಟ್ರಾ ಮಾರ್ಜಿನ್ಗೆ ಎರಡು ಇಂಚು. ನೋಡಿ, ಇಲ್ಲಿ ಆರ್ಮಲ್ಲು ಆರೂವರೆಗೆ ಇಡ್ತಾಯಿದ್ದೀನಿ. ನೋಡಿ, ಒಂದು ಈ ಥರ ಗೆರೆ ಹಾಕ್ಕೊಂಡು ಚೆಸ್ಟ್ ಲೂಸು ಒಂಬತ್ತು ಕಾಲು. ಒಂದು ಈ ಥರ ಗೆರೆ ಹಾಕ್ಕೊಳ್ಬೇಕು. ನೀವು ಸೊಂಟದ ಅಳತೆ ಎಷ್ಟಿದೆಯೋ ನೋಡಿಕೊಂಡು ಅದರಲ್ಲಿ ಎಷ್ಟು ಬರುತ್ತೋ ಒಂದು ಒಂದು ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕಾಗುತ್ತೆ ಚೆಸ್ಟ್ ಲೂಸ್ಗೆ. ನೀವು ಸೊಂಟದ ಅಳತೆ ಥರ ಅಳತೆ ಮಾಡಿಕೊಂಡ್ರು. ನೋಡಿ, ಶೋಲ್ಡರು ಆರು ಇಡ್ತಾಯಿದ್ದೀನಿ ನಾನು. ಆರ್ಮಲ್ಲಿ ಆರೂವರೆ ಇಟ್ಟಿದ್ದೀನಿ, ಶೋಲ್ಡರು ಆರು ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಸೆಂಟ್ರಿಗೆ ಒಂದು ಗೆರೆ ಎಳ್ಕೊಂಡು ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಬ್ಯಾಕ್ ಪಾರ್ಟ್ಗೆ ಇದು ಬ್ಯಾಕಲ್ಲಿ ಆರ್ಮಲ್ ಕಟ್ ಮಾಡ್ತೀವಲ್ವ, ನೋಡಿ ಈ ಥರ ಒಂದು ಶೇಪ್ ತೊಗೊಳ್ಬೇಕು. ಸ್ಕೇಲ್ ಇದ್ದರೆ ಸ್ಕೇಲಲ್ಲೇ ತಗೊಳ್ಳಿ ಹೊಸ್ದಾಗಿ ಕಲಿಯೋರು.
ನೋಡಿ, ಇಲ್ಲ ಅರ್ಧ ಇಂಚು ಬಿಟ್ಟು ಇವಾಗ ಅಳತೆ ಮಾಡಿ ನೋಡಿದ್ರೆ ನಮಗೆ ಎಷ್ಟು ಬೇಕೋ ನೋಡಿ. ನನಗೆ ಇಲ್ಲಿ ಕರೆಕ್ಟಾಗಿ ಎಂಟು ಬೇಕು, ಕರೆಕ್ಟಾಗಿದೆ. ನೋಡಿ, ನೆಕ್ಕು ಮೂರು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಫ್ರಂಟಲ್ಲಿ ಡೀಪು ಆರಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕಾದರೂ ಇಟ್ಕೊಳ್ಬೋದು, ಐದು ಐದೂವರೆ ಎಷ್ಟು ಬೇಕಾದರೂ ಇಟ್ಕೊಳ್ಬೋದು. ಸ್ವಲ್ಪ ಬ್ರಾಡಾಗಿ ಬೇಕು ಅಂದರೆ ಆರು ಆರೂವರೆ ಆ ಥರ ಇಟ್ಕೊಳ್ಬೋದು. ಆರೂವರೆ ಜಾಸ್ತಿನೇ ಆಗುತ್ತೆ, ಇಲ್ಲ ಆರು ಕರೆಕ್ಟಾಗಿದೆ. ನೋಡಿ, ನಾನು ಎರಡೂ ರೌಂಡ್ ಶೇಪೇ ತೆಗಿತಾ ಇದ್ದೀನಿ, ಫ್ರಂಟು ಬ್ಯಾಕು. ಯಾವ ಡಿಸೈನ್ ಬೇಕಾದರೂ ಇಟ್ಕೊಳ್ಬೋದು. ನೋಡಿ, ಈಗ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತಾ ಇದ್ದೀನಿ. ನಾವು ಮೇನು ಮೇಲೆ ಟಾಪ್ಗೆ ಕಾಟನ್ ಬಟ್ಟೆ ಹಾಕ್ಕೊಳ್ಬೇಕು. ನೋಡಿ, ನಾವೇನು ಮಾರ್ಜಿನ್ ಮಾಡಿರ್ತೀವಿ ಅಲ್ಲಿಗೆ ಮಡ್ಚ್ಕೊಂಡು ಒಂದು ನಾಚ್ ಹಾಕ್ಕೊಳ್ಬೇಕು. ನೋಡಿ, ಅಲ್ಲಿಗೆ ಡಾಟ್ ಪಾಯಿಂಟ್ಗೆ ನೋಡಿ ಉದ್ದ ನಾಲ್ಕಕ್ಕೆ ಇಡ್ತಾ ಇದ್ದೀನಿ. ಡಾಟ್ ಪಾಯಿಂಟ್ಗೆ ನಾಲ್ಕು ಇಟ್ಟರೆ ಸರೋಗುತ್ತೆ. ಮತ್ತು ಅರ್ಧ ಇಂಚಲ್ಲಿ ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚಿಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಒಂದು ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ ಈ ಥರ ಒಂದು ಗೆರೆ ಎಳ್ಕೊಳ್ಳಿ. ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಹಾಕ್ಕೊಂಡಾಗೂ ಅಷ್ಟೇ ಫಿಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಇಂಚಷ್ಟು ತೆಗಿಬೇಕು. ನೋಡಿ, ಇಲ್ಲಿ ನೆಕ್ ಹತ್ರ ಒಂದು ನಾಚ್ ಹಾಕ್ಕೊಳ್ಳಿ. ನೋಡಿ, ಪ್ರಿಂಟ್ ಪ್ರಿಂಟ್ದು ನೆಕ್ಕು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಪ್ರಿಂಟು ಅಂತ ಅದ್ರ ಮೇಲೆ ಬರ್ಕೊಂಬಿಡಿ, ಕನ್ಫ್ಯೂಸ್ ಆಗುತ್ತೆ. ನೋಡಿ, ಅರ್ಧ ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಪ್ರಿಂಟ್ದು ಈ ಥರ ಶೇಪ್ ತೆಗಿಬೇಕು. ನೋಡಿ, ಈ ಥರ ಅರ್ಧ ಇಂಚಿಗೆ ಈ ಥರ ತೆಗೆದ್ರೆ ನೀಟಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು. ನೋಡಿ, ನಿಧಾನಕ್ಕೆ ಈಸಿ ಮೆಥಡ್ನಲ್ಲೇ ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ನೀಟಾಗಿ ಅರ್ಥ ಆಗುತ್ತೆ. ನೀವು ಕಟ್ ಮಾಡಿ ನೋಡಿ ಈ ಮೆಥಡ್ನಲ್ಲಿ. ನೋಡಿ, ಈ ಥರ ಬಟ್ಟೆ ಮಡ್ಚ್ಕೊಂಡು ಇಲ್ಲಿ ನಾನು ಉದ್ದ ತೋಳು ಹೊಲಿತಾ ಇರೋದ್ರಿಂದ ಬಟ್ಟೆ ಜಾಸ್ತಿ ವೇಸ್ಟ್ ಮಾಡೋಂಗಿಲ್ಲ, ಅದಕ್ಕೆ ನೋಡಿ ಅಡ್ಜಸ್ಟ್ ಮಾಡಿ ಹಾಕಿದ್ದೀನಿ. ಸ್ಲೀವ್ಸ್ಗೇನು ಲೈನಿಂಗ್ ಹಾಕಲ್ಲ.
ಅರ್ಧ ಇಂಚಷ್ಟು ಬಿಟ್ಟು ಕಟ್ ಮಾಡಿ ನೋಡಿ ಈ ಥರ ತೆಗೆದ್ರೆ ನೀಟಾಗಿ ಫ್ರಂಟು ಬ್ಯಾಕು ರೆಡಿ ಆಯಿತು. ನೋಡಿ ತೋಳು ನಾನಿಲ್ಲಿ ಇಪ್ಪತ್ತೊಂದೂವರೆ ಇದೆ, ಬಟ್ಟೆ ಎಷ್ಟಿದೆ ಅಷ್ಟು ಹಾಕ್ಕೊಂಡಿದ್ದೀನಿ. ಉದ್ದ ತೋಳು ನಾನಿಲ್ಲಿ ನೋಡಿ ಡೌನು ಮೂರು ಮುಕ್ಕಾಲ್ಗೆ ಇಡ್ತಾಯಿದ್ದೀನಿ. ನೋಡಿ ಮೂರು ಮುಕ್ಕಾಲ್ಗೆ ಈ ಥರ ಒಂದು ಗೆರೆ ಹಾಕ್ಕೊಂಡು ನೋಡಿ ತೋಳಿನ ಲೂಸು ಐದಕ್ಕೆ ಇಡ್ತಾಯಿದ್ದೀನಿ. ಮತ್ತು ಮಾರ್ಜಿನ್ಗೆ ಒಂದೂವರೆ ಇಂಚಷ್ಟು. ನೋಡಿ ಇಲ್ಲಿ ಆರ್ಮೋಲು ನಾನು ಎಂಟಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಈಗ ನೀಟಾಗಿ ಈ ಥರ ಗೆರೆ ಎಳ್ಕೊಂಡು ಸ್ವಲ್ಪ ಬಟ್ಟೆ ಸಾಫ್ಟ್ ಇದೆ ನೋಡ್ಕೊಂಡು ನಿಧಾನಕ್ಕೆ ಹಾಕ್ಕೊಳ್ಬೇಕು. ಸ್ವಲ್ಪ ಅಲ್ಗಾಡಿದ್ರೂ ಬಟ್ಟೆ ಹೆಚ್ಚು ಕಮ್ಮಿ ಆಗುತ್ತೆ, ಸ್ಟಿಚ್ ಮಾಡಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನೋಡಿ ಇಲ್ಲಿ ಒಂದೂವರೆ ಇಂಚಷ್ಟು ಈ ಥರ ಮಾರ್ಕ್ ಮಾಡಿಕೊಂಡು ಈಗ ಒಂದು ಶೇಪ್ ತಗೊಳ್ಬೇಕು. ನೋಡಿ ಫ್ರಂಟ್ ಶೇಪು ಅಷ್ಟೇ. ಈಗ ಕಟ್ ಮಾಡಿ ತೆಗಿಬೇಕು. ನೋಡಿ ಇವಾಗೆಲ್ಲ ಅನಾರ್ಕಲಿ ಡ್ರೆಸ್ಗೆಲ್ಲ ತೋಳು ಉದ್ದ ತೋಳು ಹಾಕ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಫುಲ್ಲು ಎಷ್ಟಿದೆಯೋ ಅಷ್ಟು ಬಟ್ಟೆನೂ ಹಾಕಿದ್ದೀನಿ ನಾನು. ನೀವು ಈ ಮೆಥಡ್ನಲ್ಲಿ ಕಟ್ ಮಾಡಿ ನೋಡಿ, ನಿಮಗೆ ಎಲ್ಲೂ ಒಂದು ಅರ್ಧ ಇಂಚಷ್ಟು ಹೆಚ್ಚು ಕಡಿಮೆ ಬರೋಲ್ಲ, ಅಷ್ಟು ನೀಟಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು ಸ್ಟಿಚ್ ಮಾಡಬೇಕಾದ್ರೆ. ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, ಮತ್ತು ಇಲ್ಲಿ ಮೇಲೆ ಒಂದು ನಾಚ್ ಹಾಕ್ಕೊಂಡ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ನಮಗೆ ನೀಟಾಗಿ. ನೋಡಿ ಇಲ್ಲಿ ಬ್ಯಾಕದು ಕಟ್ ಮಾಡಿಲ್ಲ ನಾನು ನೆಕ್ಕು. ನೋಡಿ ಈ ಥರ ಒಂದು ಗೆರೆ ಎಳ್ಕೊಂಡು ಯಾವ ಡಿಸೈನ್ ಬೇಕಾದರೂ ಇಟ್ಕೊಳ್ಬೋದು. ನಾನು ರೌಂಡೇ ಇಡ್ತಾಯಿದ್ದೀನಿ. ಕಸ್ಟಮರ್ ಯಾವ ಥರ ಹೇಳ್ತಾರೋ ಆ ಥರ ನೋಡಿ ಇಟ್ಕೊಳ್ಳಿ. ನೋಡಿ ನೀವು ಅದ್ರ ಮೇಲೆ ಬರ್ಕೊಂಬಿಡಿ ಬ್ಯಾಕು ಪ್ರಿಂಟು ಅಂತ. ನೋಡಿ ಬಟ್ಟೆ ನಾಲ್ಕು ಮೀಟ್ರ್ ಇರೋದು ನಾನು ಮಡಚಿ ಈ ಥರ ಹಾಕ್ಕೊಂಡಿದ್ದೀನಿ. ನೋಡಿ ನಾವೇನು ಕಟ್ ಮಾಡಿದ್ದೀವಿ ಮೇಲೆ ಟಾಪ್ಗೆ ಫ್ರಂಟ್ ಆದರೂ ಪರವಾಗಿಲ್ಲ ಬ್ಯಾಕ್ ಆದರೂ ಪರವಾಗಿಲ್ಲ, ನೀಟಾಗಿ ನೋಡಿ ನಾವೇನು ಮಾರ್ಜಿನ್ ಇದೆಯೋ ಅದನ್ನ ಮಡಚಿ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಹಂಗೆ ಮಾರ್ಕ್ ಮಾಡಿಕೊಂಡು ಈಗ ಒಂದು ಗೆರೆ ಎಳ್ಕೊಳ್ಬೇಕು.
ನೋಡಿ ಅಳ್ದು ನೋಡಿ ಎಷ್ಟು ಬೇಕು ಅಂತ. ನಮಗೇನು ನಾವು ಮೇಲೆ ಟಾಪಲ್ಲಿ ಕಟ್ ಮಾಡಿದ್ದೀವಿ ಅಷ್ಟೇ ಇದೆ, ಎಂಟೂವರೆನೇ ಇದೆ. ನೋಡಿ ಅರ್ಧಕ್ಕೆ ಮಾರ್ಕ್ ಮಾಡ್ಕೊಳ್ಳಿ, ನಾಲ್ಕು ಕಾಲಿಗೆ ಒಂದು ಸೆಂಟ್ರಿಗೆ ಒಂದು ಈ ಥರ ಮಾರ್ಕ್ ಮಾಡಿಕೊಂಡು ಅದರಲ್ಲಿ ಅರ್ಧ ಇಂಚ್ಗೆ ಒಂದು ಕೆಳಗಡೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಈ ಥರ ಒಂದು ಶೇಪ್ ತೊಗೊಳ್ಬೇಕು, ಜಾಸ್ತಿ ಬೇಡ, ಲೈಟಾಗಿ ನೋಡಿ ಇಲ್ಲಿ ಅರ್ಧ ಇಂಚಷ್ಟು ಈ ಥರ ತಗೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ ನಮಗಿವಾಗ ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಅದ್ರ ಪ್ರಕಾರ ನನಗಿಲ್ಲಿ ಮೂವತ್ತ್ಮೂರಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮೂವತ್ತ್ಮೂರು ಉದ್ದ ಬೇಕು. ನೋಡಿ ಇಲ್ಲಿ ಮೇಲಿಂದ ಮಾಡಿದ್ರೆ ನೀವು ನೀಟಾಗಿ ಬರುತ್ತೆ, ಎಲ್ಲೂ ಒಂಚೂರು ಹೆಚ್ಚು ಕಮ್ಮಿ ಬರಲ್ಲ. ಮೇಲೆ ಟೇಪ್ ಇಟ್ಕೊಂಡು ನಾವೇನು ಮಾರ್ಕ್ ಮಾಡಿದ್ದೀವಿ ಬಟ್ಟೆ ಅಲ್ಲಿ ಮೇಲಿಂದ ಇಟ್ಕೊಂಡು ನೋಡಿ ಈ ಥರ ಮಾರ್ಕ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಒಂದು ಸೈಡು ಉದ್ದ ತುಂಡ ಏನು ಬರಲ್ಲ. ನೋಡಿ ಮಾರ್ಕ್ ಆಗಿದೆ, ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ ಇಲ್ಲೂ ಅಷ್ಟೇ ಮೇಲೆ ನೋಡ್ಕೊಳ್ಳಿ, ಒಂದು ಸರಿ ಅಳತೆ ಮಾಡಿ ಮಾರ್ಕ್ ಮಾಡಿದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೂ ಬಟ್ಟೆ ಜಾಸ್ತಿ ಆದ್ರೂ ಸ್ಟಿಚ್ ಮಾಡಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನೋಡಿ ಆಯಿತು. ನೋಡಿ ಇದು ಲೈನಿಂಗು ಪಾಲಿಸ್ಟರ್ ಬಟ್ಟೆ ತೊಗೊಂಡಿದ್ದೀನಿ. ನೋಡಿ ಮೇಲೆ ಏನು ಕಟ್ ಮಾಡಿದ್ದೀವಿ ಆ ಪೀಸ್ನೇ ಇಟ್ಕೊಂಡು ಈ ಥರ ಲೈನಿಂಗು ಅಷ್ಟೇ ನಾಲ್ಕು ಫೋಲ್ಡ್ ಈ ಥರ ಮಡಚಿ ಹಾಕ್ಕೊಳ್ಬೇಕು. ಮೇನ್ ಫ್ಯಾಬ್ರಿಕ್ ಎಷ್ಟಿದೆಯೋ ಲೈನಿಂಗು ಅಷ್ಟೇ ತೊಗೊಂಡಿದ್ದೀನಿ. ನೋಡಿ ಒಂದು ಗುಂಡು ಪಿನ್ ಹಾಕ್ಕೊಂಡು ಏನಿದೆಯೋ ಅದ್ರ ಮೇಲೇ ಈ ಥರ ಮಾರ್ಕ್ ಮಾಡಿಕೊಂಡು ನಾವು ಮೇನ್ ಬಟ್ಟೆ ಮೂವತ್ತ್ಮೂರು ಕಟ್ ಮಾ ಉದ್ದ ಕಟ್ ಮಾಡಿರೋದು, ಲೈನಿಂಗಲ್ಲಿ ಒಂದು ಮೂರು ಇಂಚಷ್ಟು ಕಡಿಮೆ ಮಾಡ್ಕೊಳ್ಬೇಕು. ಮೂವತ್ತಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೀಟಾಗಿ ಇಟ್ಕೊಂಡು ಮೂರು ಇಂಚಷ್ಟು ಕಡಿಮೆ ಇರಬೇಕು ಲೈನಿಂಗು. ನೋಡಿ ಇಲ್ಲಿ ಮೂವತ್ತಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಮೇಲಿಂದ ಇಟ್ಕೊಳ್ಳಿ, ಈ ಥರ ಇಟ್ಕೊಂಡು ಎಷ್ಟಕ್ಕೆ ಬರುತ್ತೋ ನೋಡಿಕೊಂಡು ನೀಟಾಗಿ ಈ ಥರ ಮಾರ್ಕ್ ಮಾಡ್ಕೊಂಬಂದರೆ ನೀಟಾಗಿ ಬರುತ್ತೆ, ಎಲ್ಲೂ ಏನು ಹೆಚ್ಚು ಕಡಿಮೆ ಬರಲ್ಲ. ನೋಡಿ ಈ ಥರ ನೋಡಿ ಮಾರ್ಕ್ ಮಾಡಿದ್ದಾಗಿದೆ. ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ.
ನೋಡಿ, ಕಟ್ ಮಾಡಿದ್ದಾಯಿತು. ನೀವು ಈ ಮೆಥಡ್ನಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. Thank you friends.